ಎಲ್ಲರಿಗೂ ಕನ್ನಡ ಕಲರವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು 6ನೇ ತರಗತಿಯ ಕನ್ನಡದ ಭಾಗ 2ರಲ್ಲಿ ಮೊದಲನೇ ಪಾಠವಾದ dhanyavada helida kokkare ಈ ಪಾಠದ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. dhanyavada helida kokkare ಡಾಕ್ಟರ್ ಅನುಪಮ ನಿರಂಜನ ಅವರು ಬರೆದಿರೋದು. ಧನ್ಯವಾದ ಹೇಳಿದ ಕೊಕ್ಕರೆಯ ಪಾಠ ಬರೆದಿರೋರು ಡಾಕ್ಟರ್ ಅನುಪಮ ನಿರಂಜನ. ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಒಂದೂರಲ್ಲಿ ಒಬ್ಬ ಬಡ ರೈತ ಕುಟುಂಬದ ದಂಪತಿ ಇರ್ತಾರೆ. ಅವ್ರಿಗೆ ಬಡ ರೈತ ದಂಪತಿಗಳಿಗೆ ಒಬ್ಬ ಮಗ ಇರ್ತಾನೆ. ಅವನ ಹೆಸರು ಹರಿ ಅಂತ. ಅವನು ಸದ್ಗುಣವುಳ್ಳವನು ಮತ್ತು ಕರುಣಾಳುವೂ ಆಗಿದ್ದನು. ಹರಿ ಗುಣ ಹೇಗಿತ್ತು ಅಂತಂದರೆ ಅವನು ಸದ್ಗುಣವುಳ್ಳವನಾಗಿದ್ದ ಮತ್ತು ಅವನು ಕರುಣೆಯಿಂದ ಕೂಡಿದ್ದ, ಕರುಣೆಯುಳ್ಳವನಾಗಿರ್ತಾನೆ. ಒಂದು ದಿನ ಅವನು ಕೊಳವೊಂದರ ಬಳಿ ಹೋಗುತ್ತಿದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಒಂದು ದಿನ ಅವನು ಕೊಳದ ಹತ್ರ ಹೋಗ್ತಿರ್ಬೇಕಾದ್ರೆ, ಕೊಳದ ಹತ್ರ ಹೋಗ್ಬೇಕಾದ್ರೆ ಒಂದು ಹುಲ್ಲಿನ ಮೇಲೆ ಒಂದು ಬಿಳಿ ಕೊಕ್ಕರೆ ಬಿದ್ದಿದ್ದನ್ನು ಹರಿ ನೋಡ್ತಾನೆ. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ ಬಾಣವೊಂದು ಕಂಡಿತು. ಅವನು ಕರುಣೆಯಿಂದ ಆ ಕೊಕ್ಕರೆಯನ್ನ ನೋಡ್ತಾನೆ ಏನಾಗಿದೆ ಅಂತ. ಆವಾಗ ನೋಡಿದಾಗ ಕೊಕ್ಕರೆಗೆ ಮೈ ಮೇಲೆಲ್ಲ ಗಾಯ ಆಗಿರುತ್ತೆ ಮತ್ತು ಬಾಣ ಒಂದು ಚುಚ್ಚಿರುತ್ತೆ, ಮೈ ಒಳಗಡೆ ಬಾಣ ಚುಚ್ಚಿರುತ್ತೆ. ಅದನ್ನು ನೋಡ್ತಾನೆ ಹರಿ. ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರತೆಗೆದನು. ಮೆಲ್ಲಗೆ ಆ ಕೊಕ್ಕರೆಯ ಮೈಯಿಂದ ಆ ಬಾಣನ ತೆಗಿತಾನೆ. ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿದನು. ಗಾಯಕ್ಕೆ ಆ ಚುಚ್ಚಿದ ಕೊಕ್ಕರೆಗೆ ಚುಚ್ಚಿದ ಬಾಣದಿಂದ ಗಾಯ ಆಗಿರುತ್ತಲ್ಲ, ಅದಕ್ಕೆ ಅವನಿಗೆ ತಿಳಿದಿರುವಂತಹ ರಸಮೂಲಿಕೆಗಳನ್ನ ಗಿಡದಿಂದ ಮೂಲಿಕೆನ ಅಂದರೆ ಔಷಧಿನ ತಯಾರು ಮಾಡಿ ಅದಕ್ಕೆ ಹಾಕ್ತಾನೆ ಕೊಕ್ಕರೆಗೆ. ಕೊಕ್ಕರೆಯ ನೋವು ಕಡಿಮೆ ಆಯಿತು. ಆಗ ಕೊಕ್ಕರೆ ಅವನು ರಸಮೂಲಿಕೆ ಹಾಕೋದ್ರಿಂದ ಕೊಕ್ಕರೆಗೆ ಆ ಚುಚ್ಚಿದ ಬಾಣ ಚುಚ್ಚಿದ್ದ ನೋವು ಕಡಿಮೆ ಆಗುತ್ತೆ. ಅದು ಆತನಿಗೆ 3 ಬಾರಿ ತಲೆ ಬಾಗಿ ನಮಸ್ಕರಿಸಿ ಹೊರಟೋಯಿತು. ಕೊಕ್ಕರೆ ಇದ್ದಿದ್ದು ಹರಿಗೆ 3 ಸತಿ ತಲೆ ಬಗ್ಗಿಸಿ ನಮಸ್ಕಾರ ಮಾಡಿಬಿಟ್ಟು ಅಲ್ಲಿಂದ ಹೊರಟೋಗುತ್ತೆ. ದಿನಗಳು ಕಳೆದವು. ಹರಿಯು ಕೊಕ್ಕರೆಯ ವಿಷಯವನ್ನೇ ಮರೆತು ಬಿಟ್ಟನು. ದಿನ ಕಳೆಯುತ್ತೆ, ಸುಮಾರು ದಿನ ಆಗುತ್ತೆ. ಹರಿ ಆ ಕೊಕ್ಕರೆನ ಕಾಪಾಡಿದ ವಿಷಯ, ಆ ಕೊಕ್ಕರೆ ಬಗ್ಗೆ ಅವನು ಮರ್ತೋಗ್ಬಿಡ್ತಾನೆ. ಒಂದು ದಿನ ಸುಂದರವಾದ ಹುಡುಗಿಯೊಬ್ಬಳು ಅವನಲ್ಲಿ ಬಂದು, ನನಗೆ ತಂದೆ ತಾಯಿ ಇಲ್ಲ, ಮುಂದಿನ ಊರಿನಲ್ಲಿ ನನ್ನ ಚಿಕ್ಕಪ್ಪನು ಇದ್ದಾನಂತೆ, ಅವನನ್ನು ಹುಡುಕಿಕೊಂಡು ಹೊರಟಿದ್ದೇನೆ, ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಎಂದು ಕೇಳಿದಳು.
ಒಂದಿನ ಒಬ್ಬಳು ಸುಂದರವಾಗಿರೋ ಹುಡುಗಿ ಹರಿ ಹತ್ರ ಬಂದು, ನನಗೆ ತಂದೆ ತಾಯಿ ಯಾರೂ ಇಲ್ಲ, ಮುಂದಿನ ಊರಲ್ಲಿ ನನ್ನ ಚಿಕ್ಕಪ್ಪ ಇದ್ದಾರಂತೆ, ನಾನು ಅವ್ರನ್ನ ಹುಡ್ಕೊಂಡು ಬಂದಿದ್ದೀನಿ, ಇವತ್ತೊಂದು ರಾತ್ರಿ ನಿಮ್ಮ ಮನೇಲಿ ನನಗೆ ಜಾಗ ಕೊಡ್ತೀರಾ ಅಂತ ಕೇಳ್ತಾಳೆ. ಹುಡುಗಿ ರಾತ್ರಿಯ ಅಡುಗೆ ಮಾಡಲು ರೈತನ ವೃದ್ಧ ಹೆಂಡತಿಗೆ ನೆರವಾದಳು. ಹರಿ ಅವಳನ್ನ ಮನೇಲಿ ಉಳ್ಕೊಳ್ಳೋಕ್ಕೆ ಒಂದು ರಾತ್ರಿ ಅವಕಾಶ ಮಾಡಿಕೊಡ್ತಾನೆ. ಆ ಹುಡುಗಿ ರಾತ್ರಿ ಅಡುಗೆ ಮಾಡೋಕ್ಕೆ ರೈತ ವೃದ್ಧದ ಹೆಂಡತಿಗೆ ಸಹಾಯ ಮಾಡ್ತಾಳೆ. ಮನೆಯನ್ನು ಗುಡಿಸಿ ಸಾರಿಸಿ ಚೊಕ್ಕಟು ಮಾಡಿದಳು. ಮನೆಯನ್ನು ಗುಡಿಸ್ಬಿಟ್ಟು ಸಾರಿಸ್ಬಿಟ್ಟು ಅದನ್ನು ನೀಟಾಗಿ ಮಾಡ್ತಾಳೆ. ಮರುದಿನ ಆ ವೃದ್ಧ ದಂಪತಿಗಳು, ಹುಡುಗಿ ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೋತೇವೆ ಎಂದರು. ನೆಕ್ಸ್ಟ್ ಡೇ ಆ ವೃದ್ಧ ದಂಪತಿಗಳು ಹೇಳ್ತಾರೆ, ಹುಡುಗಿ ನೀನು ನಮ್ಮ ಹತ್ರನೇ ಇದ್ಬಿಡು, ಇಲ್ಲೇ ಇರು ನಮ್ಮ ಜೊತೆಗೇನೆ, ನಿನ್ನ ಮಗಳು ಥರ ನಾವಿಲ್ಲೇ ನಿನ್ನ ನೋಡ್ಕೋತೀವಿ ಅಂತ ಹೇಳ್ತಾರೆ. ಹುಡುಗಿ ಒಪ್ಪಿ ಅಲ್ಲಿಯೇ ಉಳಿದಳು. ಹಾಗೆ ಅವಳಲ್ಲಿ ಹರಿಗೆ ಅವಳಲ್ಲಿ ಪ್ರೀತಿ ಹುಟ್ಟಿತು. ಅವಳು ವೃದ್ಧ ದಂಪತಿಗಳು ಹೇಳಿದ್ದಕ್ಕೆ ನೀನು ನಮ್ಮಲ್ಲೇ ಇದ್ಬಿಡು, ಮಗಳು ಥರ ನೋಡ್ಕೋತೀವಿ ಅಂತ ಹೇಳಿದ್ದಕ್ಕೆ ಹುಡುಗಿನೂ ಒಪ್ಕೊಂಡು ಅವಳು ಅಲ್ಲೇ ಇರ್ತಾಳೆ. ಹರಿಗೆ ಆ ಹುಡುಗಿ ಮೇಲೆ ಪ್ರೀತಿ ಆಗುತ್ತೆ. ಈ ವರ್ಷ ಮಳೆ ಬಾರದ್ದರಿಂದ ಕ್ಷಾಮ ಬಂತು. ಆ ವರ್ಷ ಆ ಹುಡುಗಿ ಹೋಗ್ತಾಳೆ. ಆ ವರ್ಷದಲ್ಲಿ ಏನಾಗುತ್ತೆ ಅಂದರೆ ಕ್ಷಾಮ ಬಂದುಬಿಡುತ್ತೆ, ಮಳೆ ಬಂದಿರಲ್ಲ, ಅವ್ರಿಗೆ ರೈತ ದಂಪತಿಗಳಿಗೆ ಜೀವನ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಮಳೆ ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ರೈತ ದಂಪತಿಗಳು ಕಷ್ಟದಲ್ಲಿ ತೊಳಲಾಡುತ್ತಿದ್ದಾಗ ಹುಡುಗಿ ಅಂದಳು, 3 ದಿವಸ ನನ್ನನ್ನು ಒಂದು ಕೊಠಡಿಯಲ್ಲಿ ಬಿಡಿ, ಪೀತಾಂಬರ ನೇಯ್ದು ಕೊಡ್ತೀನಿ. ಅದಕ್ಕೆ ರೈತ ದಂಪತಿಗಳಿಗೆ ಕಷ್ಟ ಆಗುತ್ತೆ ಜೀವನ ಮಾಡೋದಕ್ಕೆ ಆಗಲ್ಲ. ಯಾಕಂದರೆ ರೈತರು ನಂಬ್ಕೊಂಡಿರೋದೇ ಮಳೆನ. ಮಳೆ ಇಲ್ಲದೆ ಇದ್ದರೆ ಅವ್ರು ರೈತರಿಗೇನು ಮಾಡೋಕ್ಕಾಗಲ್ಲ. ಆಗ ರೈತ ದಂಪತಿಗಳಿಗೆ ಕಷ್ಟ ಕಷ್ಟ ಆಗುತ್ತೆ. ಅದಕ್ಕೆ ಅವಳು ಹೇಳ್ತಾಳೆ, ನನಗೆ 3 ದಿನ ನನ್ನ ಕೊಠಡಿ ಒಳಗಡೆ ಬಿಡಿ, ನಾನು ಪೀತಾಂಬರನ ನೇಯ್ದು ಕೊಡ್ತೀನಿ ಅಂತ ಹೇಳ್ತಾಳೆ. ನೀವ್ಯಾರೂ ಒಳಗೆ ಬರಬಾರದು, ಊಟವನ್ನು ಬಾಗಿಲ ಬಳಿ ಇಟ್ಟರೆ ರಾತ್ರಿಯ ಹೊತ್ತು ಬಂದು ತಿನ್ಕೋತೀನಿ. ಹುಡುಗಿ ಹೇಳ್ತಾಳೆ, ನೀವು ಯಾರೂ ಒಳಗಡೆ ಬರಬೇಡಿ, ಊಟನ ನಾನು ಬಾಗಿಲ ಹತ್ರನೇ ಇಡಿ, ನಾನು ರಾತ್ರಿ ಹೊತ್ತು ಬಂದು ತಿನ್ಕೋತೀನಿ ಅಂತ ಹುಡುಗಿ ಹೇಳ್ತಾಳೆ. ಅಂತೆಯೇ ಹುಡುಗಿ ಕೊಠಡಿ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಅದೇ ರೀತಿ ಅವಳು ಹೇಳಿದ ರೀತಿಯೇ ಅವಳು ಹುಡುಗಿ ಕೊಠಡಿ ಒಳಗಡೆ ರೂಮಲ್ಲಿ ಹೋಗಿ ಬಾಗಿಲು ಹಾಕೋತಾಳೆ. ಅವಳ ಆದೇಶದ ಪ್ರಕಾರ ಯಾರೂ ಒಳಗೆ ಹೋಗಲಿಲ್ಲ. ಅವಳು ಹೇಳಿದ್ದ ಆದೇಶ ಹೇಳಿರ್ತಾಳಲ್ಲ, ಯಾರೂ ಬರಬೇಡಿ ಅಂತ ಹೇಳಿದ್ದೆ, ಅದ್ರ ಪ್ರಕಾರ ಯಾರೂ ಒಳಗಡೆ ಹೋಗಲಿಲ್ಲ. ಪ್ರತಿದಿನ ರಾತ್ರಿ ಬಾಗಿಲ ಬಳಿ ಅನ್ನ ಸಾಂಬಾರುಗಳ ತಟ್ಟೆಯನ್ನು ಇಡುತ್ತಿದ್ದ ಹರಿ ಬೆಳಗ್ಗೆ ಎದ್ದು ಖಾಲಿಯಾದ ತಟ್ಟೆಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದ. ಪ್ರತಿ ರಾತ್ರಿ ಅನ್ನ ಸಾಂಬಾರಿನ ತಟ್ಟೆಗಳನ್ನ ಅವನು ಬಾಗಿಲ ಹತ್ರ ಹರಿ ಇಡ್ತಿದ್ದ. ರಾತ್ರಿ ಹೊತ್ತು ಬಂದು ಹುಡುಗಿ ತಿನ್ಕೋತಿದ್ಲು. ಬೆಳಗ್ಗೆ ಖಾಲಿಯಾಗಿದ್ದ ತಟ್ಟೆನ ಹರಿ ಬಂದು ತಗೊಂಡು ಹೋಗ್ತಿದ್ದ.
3 ದಿನಗಳ ಬಳಿಕ ಹುಡುಗಿ ಹೊರ ಬಂದಾಗ ಅವಳ ಕೈಯಲ್ಲಿ ಪೀತಾಂಬರವಿತ್ತು. 3 ದಿನ ಆದಮೇಲೆ ಆ ಹುಡುಗಿ ಹೊರ್ಗಡೆ ಬರ್ತಾಳೆ. ಹೊರ್ಗಡೆ ಬಂದಾಗ ಅವಳ ಕೈಯಲ್ಲಿ ಪೀತಾಂಬರ ಇರುತ್ತೆ. ಪೀತಾಂಬರ ಅಂದರೆ ರೇಷ್ಮೆಯ ಬಟ್ಟೆ. ಇದನ್ನು ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ ಎಂದಳು ಹುಡುಗಿ. ಇದನ್ನು ಶ್ರೀಮಂತರಿರ್ತಾರೆ ವರ್ತಕರು, ಅವ್ರಿಗೆ ಹೋಗಿ ಮಾರ್ಬಿಟ್ಟು ಬನ್ನಿ ಅಂತ ಹುಡುಗಿ ಹೇಳ್ತಾಳೆ. ಹರಿ ಅದನ್ನು ಮಾರಿ ಬಂದನು. ಅದನ್ನು ಹೋಗಿ ಅವನು ಮಾರಿ ಬರ್ತಾನೆ ಹರಿ ಪೀತಾಂಬರವನ್ನು. ಪೀತಾಂಬರಕ್ಕೆ ನೂರಾರು ವರಹಗಳು ಸಿಕ್ಕಿದವು. ಪೀತಾಂಬರ ರೇಷ್ಮೆ ಬಟ್ಟೆನ ಮಾರಿ ಬಂದಿದ್ದಕ್ಕೆ ಅದಕ್ಕೆ ನೂರಾರು ವರಹಗಳು ಸಿಗುತ್ತೆ. ಒಂದು ವರ್ಷ ಅವರೆಲ್ಲ ಸುಖವಾಗಿದ್ದರು. ಒಂದು ವರ್ಷ ಪೂರ್ತಿ ಅವರು ಸುಖವಾಗಿದ್ದರು. ಮರು ವರ್ಷವೂ ಕ್ಷಾಮ ಬಂತು. ಮತ್ತೆ ಹುಡುಗಿ 3 ದಿನ ಯಾರೂ ಒಳಗೆ ಬರಬೇಡಿ ಎಂದು ಹೇಳಿ ಕೊಠಡಿಯ ಬಾಗಿಲು ಹಾಕಿಕೊಂಡಳು. ಮತ್ತೆ ಮುಂದಿನ ವರ್ಷವೂ ಸಹ ಅದೇ ರೀತಿಲಿ ಕ್ಷಾಮ ಬರುತ್ತೆ, ಮಳೆ ಬರದೆ ಎಲ್ಲ ಇದಾಗಿರುತ್ತೆ. ಆಗ ಮತ್ತೆ ಆ ಹುಡುಗಿ 3 ದಿನ ಒಳಗಡೆ ಕೊಠಡಿ ಒಳಗಡೆ ಹೋಗಿ ಯಾರು ಬರಬೇಡಿ ಅಂತ ಹೇಳಿ ಅವಳು ಕೊಠಡಿ ಬಾಗಿಲನ್ನ ಹಾಕೋತಾಳೆ. ಒಂದು ದಿನ ಕಳೆಯಿತು, 2 ದಿನ ಕಳೆಯಿತು. ಹರಿ ಅವಳನ್ನು ನೋಡದೆ ಇರಲಾರದನು. ಹರಿ ಒಂದಿನ ಕಳೆಯುತ್ತೆ, 2 ದಿನ ಕಳೆಯುತ್ತೆ. ಹರಿಗೆ ಅವಳನ್ನ ನೋಡಬೇಕು ಅಂತ ಅನಿಸುತ್ತೆ. ಅವಳನ್ನ ನೋಡದೆ ಅವನಿಗೆ ಇರೋಕ್ಕಾಗಲ್ಲ. ಕೊಠಡಿಯೊಳಗೆ ಹುಡುಗಿಯನ್ನು ಕಂಡು ಅವಳಿಗೆ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕೆಂದುಕೊಂಡನು. ಕೊಠಡಿ ಒಳಗಡೆ ಹೋಗ್ಬಿಟ್ಟು ಅವನು ಹರಿ ಆ ಹುಡುಗಿನ ಇಷ್ಟಪಡ್ತಿದ್ದೀನಿ ಅಂತ ಹೇಳಬೇಕು ಅಂತ ಅನ್ಕೋತಾನೆ. ಬಾಗಿಲನ್ನು ನೂಕಿ ಒಳಗೆ ಹೋದನು. ಆಶ್ಚರ್ಯ, ಅಲ್ಲಿ ಹುಡುಗಿ ಇರಲಿಲ್ಲ. ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿಸಿ ಕೊಕ್ಕರೆಯೊಂದು ಪೀತಾಂಬರವನ್ನು ನೇಯುತ್ತಿತ್ತು. ಅವನು ಬಾಗಿಲನ್ನು ನೂಕಿ ಬಾಗಿಲನ್ನು ತಳ್ಳಿ ಹೋಗಿ ನೋಡ್ತಾನೆ. ಆದರೆ ಅಲ್ಲಿ ಹುಡುಗಿ ಇರಲ್ಲ. ಹುಡುಗಿ ಬದಲು ಒಂದು ಕೊಕ್ಕರೆ ಇರುತ್ತೆ. ಒಂದು ಕೊಕ್ಕರೆ ಅದು ಚಿನ್ನ ಬೆಳ್ಳಿ ದಾರದ ಕೊಕ್ಕರೆ ಒಂದು ಪೀತಾಂಬರನ ನೇಯ್ತಾ ಇರುತ್ತೆ. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಸಂಶಯವಿರಲಿಲ್ಲ. ಅವನು ಫಸ್ಟ್ ಇದರಲ್ಲಿ ಸ್ಟಾರ್ಟಿಂಗಲ್ಲಿ ಒಂದು ಪಾರಿವಾಳ, ಸಾರಿ, ಒಂದು ಕೊಕ್ಕರೆನ ಕಾಪಾಡಿರ್ತಾನಲ್ಲ, ಆ ಕೊಕ್ಕರೆಯೇ ಈ ಇದಾಗಿರುತ್ತೆ ಅನ್ನೋದು ಅವನು ತಿಳ್ಕೊಳ್ಳೋದಕ್ಕೆ ಇದಕ್ಕೆ ಹೆಚ್ಚು ಸಮಯ ಅವನಿಗೆ ಬೇಕಾಗಿರಲಿಲ್ಲ. ಕೊಕ್ಕರೆ ಎಂದಿತು, ನಾನು ಬೇಡ ಎಂದು ಹೇಳಿದರೂ ನೀನ್ಯಾಕೆ ಒಳಗೆ ಬಂದೆ? ಈಗ ಎಲ್ಲ ಹಾಳಾಯಿತಲ್ಲ. ಹರಿ ತಲೆ ತಗ್ಗಿಸಿ ನಿಂತನು. ಕೊಕ್ಕರೆ ಹೇಳುತ್ತೆ, ನಾನು ನಿಂಗೆ ಹೇಳಿದ್ದೆ ಅಲ್ವಾ ಯಾರೂ ಒಳಗಡೆ ಬರಬೇಡಿ ಅಂತ, ಹೋಗು, ಈಗೆಲ್ಲ ನಿನ್ನಿಂದ ಹಾಳಾಯಿತು ಅಂತ ಹೇಳ್ತಾನೆ. ಅದ್ರ ಹೇಳ್ತದೆ ಕೊಕ್ಕರೆ. ಅದಕ್ಕೆ ಹರಿ ತಲೆ ತಗ್ಗಿಸಿ ನಿಂತ್ಕೋತಾನೆ. ನಿಜ ಹುಡುಗಿಯಾಗಿದ್ದ ನಾನು ನೀನು ಕಾಪಾಡಿದ ಕೊಕ್ಕರೆ. ಹುಡುಗಿ ಹೇಳ್ತಾರೆ, ಹೌದು, ನಾನು ಹುಡುಗಿಯಾಗಿ ರೂಪದಲ್ಲಿ ಬಂದಿದ್ದೀನಿ, ನೀನು ಕಾಪಾಡಿದ ಕೊಕ್ಕರೆನೇ ನಾನು ಅಂತ. ನಿನಗೆ ಉಪಕಾರ ಮಾಡಬೇಕೆಂದು ನಾನು ಹುಡುಗಿ ಆಗಿದ್ದೆ. ನೀನೀಗ ಒಳಗೆ ಬಂದಿದ್ದರೆ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿ ಆಗ್ತಿದ್ದೆ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ದರಿಂದ ಇನ್ನು ನಾನು ಹುಡುಗಿ ಆಗುವಂತಿಲ್ಲ.
ನಾನು ಈಗ ನೀನೇನಾದರೂ ನಾನು ಹೇಳಿದ ರೀತಿ ನೀನು 3 ದಿನದ ತನಕ ನೀನು ಒಳಗಡೆ ಬರ್ದೇ ಇದ್ದಿದ್ದರೆ ನಾನು ಪೀತಾಂಬರನ ತೊಗೊಂಡು ಹೊರಗಡೆ ಬಂದು ನಿನ್ನ ಹುಡುಗಿ ನಿನ್ನನ್ನು ಮದುವೆ ಆಗ್ತಾಯಿದ್ದೆ, ಹೆಂಡತಿ ಆಗ್ತಿದ್ದೆ ಅಂತ ಕೊಕ್ಕರೆ ಹೇಳುತ್ತೆ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ಯಾ, ಆದ್ದರಿಂದ ಈಗ ಮುಗೀತು, ನಾನು ಮತ್ತೆ ಕೊಕ್ಕರೆ ಆಗುವಂತಿಲ್ಲ ಅಂತ ಹೇಳುತ್ತೆ. ಹೋಗು ಈಗ, ಹೋಗು ಈಗ ಮುಗಿಯುತ್ತಾ ಬಂದಿರೋ ಪೀತಾಂಬರ ಮಾರು, ನಿನ್ನ ಜೀವಮಾನವಿಡೀ ಸಾಕಾಗುವಷ್ಟು ಹಣ ಸಿಗುತ್ತೆ ಎನ್ನುತ್ತಾ ಕೊಕ್ಕರೆ ಹಾರಿ ಹೋಯಿತು. ತಗೋ, ಈಗ ಏನೋ ಪೀತಾಂಬರ ಮುಗೀತಾ ಬಂದಿತ್ತು, ತಗೋ ಇದನ್ನು ತಗೊಂಡೋಗಿ ಮಾರು, ನಿನ್ನ ಜೀವನ ಪೂರ್ತಿ ಸಾಕಾಗೋಷ್ಟು ದುಡ್ಡು ಸಿಗುತ್ತೆ ಅಂತ ಹೇಳಿಬಿಟ್ಟು ಕೊಕ್ಕರೆ ಹಾರೋಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು dhanyavada helida kokkare ಪಾಠದ ಬಗ್ಗೆ ತಿಳ್ಕೊಂಡು, ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.